ನೀವಿನ್ನೂ ನಿಮ್ಮ Diamond Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಲೋಕಸಭಾ ಕ್ಷೇತ್ರದ ನಾಗರಿಕ ಬಂಧುಗಳೇ, ನಮ್ಮ ನಾಡಿನ ಅಪರೂಪ ಜನಮೆಚ್ಚಿದ ಮಾಜಿ ಮುಖ್ಯಮಂತ್ರಿಗಳಾದಂಥ HD Kumaraswamy ಅವರು ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿದ್ದಾರೆ. ಅವ್ರನ್ನ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ನಾವು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಆರಿಸಿ ಕಳಿಸ್ಬೇಕು. ಯಾಕೆ ಅಂತ ಕಾರಣ ಕೇಳೋದಾದರೆ, ಈಗಾಗಲೇ ಎಲ್ರಿಗೂ ಗೊತ್ತಿರೋ ರೀತಿ ಎರಡು ಬಾರಿ, ಪ್ರಪ್ರಥಮ ಬಾರಿಗೆ ಎರಡು ಬಾರಿ ರೈತರ ಬಗ್ಗೆ ಕಾಳಜಿ ಉಳ್ಳಂಥ ಮುಖ್ಯಮಂತ್ರಿಯಾಗಿ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಸಾಲದಕ್ಕೆ ಏಕೈಕ ವ್ಯಕ್ತಿ ವೃದ್ಧಾಪ್ಯ ವೇತನವನ್ನು ಜಾಸ್ತಿ ಮಾಡಿದಂಥ ಮೊದಲನೇ ಮುಖ್ಯಮಂತ್ರಿ ಅಂತ ಏನಾದರೂ ಇದ್ದರೆ ಅದು ನಮ್ಮ ಕುಮಾರಸ್ವಾಮಿ ಅವರು. ಅದು ಅವ್ರಿಗೆ ಸಲ್ಲಿಸುತ್ತೆ ಆ ಹೆಗ್ಗಳಿಕೆ. ಅದೇ ರೀತಿ ಅವರ ತಂದೆಯವರಾದಂಥ HD ದೇವೇಗೌಡರು ಈ ರಾಜ್ಯಕ್ಕೆ ಹಾಗೂ ಈ ರಾಷ್ಟ್ರಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ ನೀರಾವರಿ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ. ಹಾಗೂ ಕೆಂಪು ಕೋಟೆನಲ್ಲಿ ಈ ರಾಜ್ಯದ ಒಬ್ಬ ಮಣ್ಣಿನ ಮಗ ಬಾವುಟ ಹಾರಿಸಿದಂಥ ಏಕೈಕ ವ್ಯಕ್ತಿ ಅಂದರೆ ಅದು ದೇವೇಗೌಡರು. ಇಂಥ ಒಂದು ಪ್ರಾದೇಶಿಕ ಪಕ್ಷದ ದೇವೇಗೌಡರು ಮಗನಾದಂಥ HD Kumaraswamy ಅವರು ನಮ್ಮ ಜಿಲ್ಲೆಗೆ ಬಂದು ನಿಂತಿರುವಂಥದ್ದು ನಮ್ಮ ಪುಣ್ಯ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಜೊತೆಗೆ ಕಾಂಗ್ರೆಸ್ಗೆ ಏನು ಕೋಟ್ ಹಾಕ್ಬಾರ್ದು ಅನ್ನೋದಕ್ಕೆ ಬೇಕಾದ್ರೆ ಹೇಳ್ತೀನಿ. ಏನು ಕೋಟ್ ಹಾಕ್ಬಾರ್ದು ಅಂತಂದರೆ, ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸರಾಯಿ ಜಾಸ್ತಿ ಮಾಡಿದೆ. ಜೊತೆಗೆ 20 ರೂಪಾಯಿ ಇದ್ದಂಥ ಚಾಪಕಾಗ್ದವನ್ನು 110 ರೂಪಾಯಿ ಮಾಡಿದೆ. ಇವತ್ತೆಲ್ಲೂ 20 ರೂಪಾಯಿ ಚಾಪಕಾಗ್ದನೇ ಸಿಗ್ತಾ ಇಲ್ಲ, ಆಯಿತಾ? ಕರೆಂಟ್ ಬಿಲ್ಲು ಯೂನಿಟ್ಗೆ 8 ರೂಪಾಯಿ 10 ರೂಪಾಯಿ ಜಾಸ್ತಿ ಆಗಿದೆ. ಇಲ್ಲಿ ತನಕ ಕರೆಂಟ್ ಬಿಲ್ ಬರದೇ ಇರ್ತಕ್ಕಂಥದ್ದು ಈಗ ಕರೆಂಟ್ ಬಿಲ್ ಬರ್ತಾ ಇದೆ. ಅದೇ ರೀತಿ ನಮ್ಮ ತಾಯಂದರು ಹೆಣ್ಮಕ್ಳು, ಮನೇಲಿರ್ತಕ್ಕಂಥ ಹೆಣ್ಮಕ್ಳು ತಾಯಂದ್ರಿಗೆ 2000 ದುಡ್ಡು ಕೊಡ್ತಾರೆ, ಒಂದು 178 ರೂಪಾಯಿ ದುಡ್ಡು ಕೊಡ್ತಾರೆ. ಅದೆರಡೂ ಸಹ ಗಂಡದಿರಿಂದ ಕಿತ್ತು ಹೆಂಡ್ತಿ ಕೊಡ್ತಾ ಇದ್ದಾರೆ. ಒಂದು 100 ರೂಪಾಯಿ ಚಾಪಕಾಗದಲ್ಲಿ ಕೇಳ್ತಾ ಇದ್ದಾರೆ, ಒಂದು ಬಾಟ್ಲಿ ಎಣ್ಣೆಗೆ 30ರಿಂದ 40 ರೂಪಾಯಿ ಜಾಸ್ತಿ ಮಾಡೋರೆ. ಗಂಡನತ್ತ ಬರ್ತಕ್ಕಂಥ 10 ದಿನದ ಆದಾಯನ ಹೆಣ್ಮಕ್ಳಿಗೆ ಒಂದು ತಿಂಗಳು ಕೊಟ್ಟು ಅದ್ರ ಉಳಿದಂಥ ಇನ್ನೂ 20 ದಿನದ ಉಳಿದಂಥ ಆದಾಯವನ್ನು ಲೂಟಿ ಹೊಡಿತಾ ಇದ್ದಾರೆ ಈ ರಾಜ್ಯದಲ್ಲಿ. ಇಂಥ ಒಬ್ಬ ಭ್ರಷ್ಟ ಪಾರ್ಟಿ ಏನಾದರೂ ಇದ್ರೆ, ಅಂತ ಒಂದು ರಾಜಕಾರಣ ಏನೋ ನಡೀತಾ ಇದ್ರೆ ಇವತ್ತು ಆ ಕಾಂಗ್ರೆಸ್ ಇಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಬಂದಿರತಕ್ಕಂಥ ಬರಗಾಲ, 95 ಅಡಿ ನೀರಿದ್ರು ಸಹ ನಮಗೆ VC ನಾಲೆನ ರಿಪೇರಿ ಮಾಡ್ತೀವಿ ಅಂತೇಳಿ ನಮ್ಗೆ ನೀರು ಕೊಡದಂತೆ ನಮ್ಮ ಮಂಡ್ಯ ಜಿಲ್ಲೆ ಜನಗಳನ್ನ ಒಣಗಿಸಿ ಇವತ್ತು ಲಕ್ಷಾಂತರ ರೂಪಾಯಿ ಜನಗಳು ಬೋರ್ವೆಲ್ಗೆ ಹಣನ ಸುರಿತಾ ಇದ್ದಾರೆ. ನಮಗೆ ಸ್ವಾಮಿ ನಿಮ್ ಫ್ರೀನೂ ಬೇಡ ಏನು ಬೇಡ ಸ್ವಾಮಿ, ನಮ್ಗೆ ನೀರು ಕೊಡಿ, ನಮ್ಮ ಜಮೀನಲ್ಲಿ ಬೆಳೆ ಬೆಳಿತೀವಿ, ನಾವು ತೃಪ್ತಿಯಾಗಿರ್ತೀವಿ, ನಮ್ಮ ದನ ಕರುಗಳು ಹೊಟ್ಟೆ ತುಂಬ ನೀರು ಕುಡಿತವೆ, ತೃಪ್ತಿಯಾಗಿರ್ತವೆ. ನಾವು ಇವತ್ತು ನಮ್ಮ ಗ್ರಾಮದಲ್ಲಿ ಕುಡಿಯೋಕ್ ನೀರಿಲ್ಲದೆ ಟ್ಯಾಂಕರಲ್ಲಿ ನೀರು ಹೊಡಿತಾ ಇದ್ದೀವಿ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಬರಲಿಕ್ಕೆ ಈ ಕಾಂಗ್ರೆಸ್ ಕಾರಣ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನಾನು ಎಂ ಆನಂದ್ ಅಂತೇಳಿ, ತಿಮ್ಮನಹೊಸೂರು ಗ್ರಾಮ, ಮಂಗಲ ಗ್ರಾಮ ಪಂಚಾಯತ್ ಮೆಂಬರ್.